ಎಲ್ರಿಗೂ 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 ನಮಸ್ಕಾರ ಇದು ಸುಬ್ಬಣ್ಣ ಇಲ್ಲೇ ಇದ್ದಾರೆ ಸುಬ್ಬಣ್ಣ ಸ್ಟುಡಿಯೋದಲ್ಲಿ ಯಾರು ಟೆಕ್ನಿ ಯಾರು ಇಂಜಿನಿಯರ್ ಇದ್ದಾರೆ ಅವರು ಅವರು ನನಗೆ ಇದೆಲ್ಲ ಮಾಡಿ ತಗಲಾಕಿದ್ರು ಈ ರಾಜ್ಕುಮಾರ್ ಅಸ್ಕಿನ ಹಸ್ಕಿನ ಅವ್ರು ಕತೆಗಳು ಕೆಲವರು ಬಿಟ್ಟಿದ್ದಾರೆ ಅವರು ಕತೆ ಚೆನ್ನಾಗಿ ಕಣ್ಣು ಯಾರು ಮಾಡ್ ಅಂಗ್ ಕತೆ ವೀಕ್ನೆಸ್ ಕತೆ ಹೇಳ ಒಪ್ಕೋತಾರೆ ಹೋಗುವಂತ ಕತೆ ಹೇಳಿದ್ರು ನಾನು ಒಪ್ಕೊಂಡೆ ಇರೋದೇ ಡೇಟ್ ಬ್ಲಪ್ಪ ಅದ್ ಬಿಟ್ಟು ನಾನು ಏನಿಲ್ಲ ಪಡಕೆ ಡೇಟ್ ಕೊಡ್ತೀನಿ ಅಂತ ಹೇಳಿದೆ ಆಮೇಲೆ ನನಗೆ ಗೊತ್ತಿಲ್ಲ ಅದು ನಮ್ಮ ಕೆ ಆರ್ ನಗರದಲ್ಲಿ ಆಯ್ತು ಲೊಕೇಶನ್ ಗೊತ್ತಕ್ಷ ನನಗೆ ಬಹಳ ಸಂತೋಷ ಆಯ್ತು ನನಗೆ ಏನು ಕತೆ ಹಿಡಿದಾರಲ್ಲ ಅದನ್ನ ಫಸ್ಟ್ ಅಲ್ಲಿ ನನಗೆ ಗೋಚರವಾಯ್ತು ಅದಾದ್ಮೇಲೆ ನನಗೆ ಇದು ಮಾಡ್ತಾ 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 ಇದು ಅಂಶ ಏನು ಅಂತಂದ್ರೆ ವಿದ್ಯೆ ಬರೀ ಸ್ಕೂಲ್ಗೆ ಕಲ್ತ್ಕೊಳ್ಳೋದು ಅಂತ ಇಲ್ಲ ಈ ಜನಪದ್ರ ಗೊತ್ತಿಲ್ಲ ಅವ್ರಿಗೆ ಯಾವ ಕಾಲದಿಂದ ಈ ವಚನ ಹೆಂಗೆ ನಮ್ಗೆ ಬಂತು ಬಾಯಿಂದ ಬಾಯಿಗೆ ಈ ಜನಪದ್ರು ಅದ್ರ ಸಮ ಅದ್ರ ಸಮಾನ ಸಮಾಗೆ ಬಂದ್ಬಿಟ್ಟಿದ್ದಾರೆ ಅಂದ್ರೆ ಯಾರೊಬ್ರಿಗೆ ಕಲ್ಸು ಅದನ್ನ ತಾನು ಕಲ್ತಿರೋದನ್ನ ಯಾವುದೇ ತರದ ಸ್ವಾರ್ಥ ಇಲ್ಲದೆ ಇನ್ನೊಬ್ರು ಕಲ್ಸ್ಬಿಡ್ಬೇಕು ಅನ್ನೋದು ತಾವಂತ ಅಯ್ಯೋ ಹೋಗ್ಬಿಡುತ್ತಲ್ಲ ಇದು ನಾನು ಯಾರನ್ನ ಕಲ್ಸ್ಬಿಡ್ಬೇಕು ಅಂತ ಆ ಒಂದು ಪಾತ್ರ ನನಗೆ ಹೇಳೋದ ನಾನು ಬಹಳ ಖುಷಿ ಐತೆ ಚೆನ್ನಾಗಿದೆ ಮಾಡೋಣ ಅದೊಂದು ತಾವಂತ ವಿದ್ಯ ಅಂತಂದ್ರೆ ಬರೀ ಈ ಸ್ಕೂಲ್ಗೆ ಹೋಗ್ಬಿಟ್ಟು ಯಾವ್ಯಾವ ಭಾಷೆ ಕಲ್ತ್ಕೊಂಡು ಅದನ್ನೇ ಮಾಡೋದಲ್ಲ ಎಲ್ಲವೂ ವಿದ್ಯೆ ಪ್ರತಿದಿನವೂ ವಿದ್ಯೆ ಆಗುತ್ತೆ ಕಲಿಯೋದಾಗಿದ್ರೆ ನನ್ನ ಕಾಮನ ಸ್ಥಿತಿ ಇದ್ದೆ ಆ ಥರದೊಂದು ಪಾತ್ರ ಇದು ಮಾಡಿದಾಗ ಈ ಒಂದು ನನ್ನ ಪಾಪ ನನ್ನ ಮಮ್ಮಗ ಐತೆ ಇದ್ನಪ್ಪ ನನ್ನ ದೋಸ್ತ ಹೋಗಿ ಹೌನ ನಿಂತ್ಕೊಲಿ ಆ ಶೂಟಿಂಗಲ್ಲಿ ನನ್ನ ಅಮ್ಮಗ ಇವಾಗ ನನ್ನ ಕಾಮ ಆಗೋಣ ತಿರ್ಕೊಂಗೆ ತಿರ್ಕೊಂಡಿಗೆ ನೋಡೋರಿ ನೋಡ್ರಿ ಹೊಂಟಾಯ್ತು ಅಲ್ಲೇ ಇದೋ ಆಯ್ತನಪ್ಪ ಅಯೋ ಇದ್ನ ಆಗದ ನೋಡಿ ಮರ್ತೀನಿ ಅಲ್ಲ

ಅದನ್ನ ಈ ಸಮುದ್ರ ಎಂಗೆ ಸೇರಿಸೋದು ನಾವು ಈಗ ಆ ವಿಚಾರಕ್ಕೆ ನೋಡಿ ನಾವು ಸಣ್ಣದಾಗ ಹೇಳ್ಬೋದು ಅಂತಂದ್ರೆ ಅಪ್ಪ ಸಾಮ್ ಸರ್ ಫೋನ್ ಮಾಡಿದ್ರು ಜೇಮ್ಸ್ ಶೂಟಿಂಗ್ ಅಲ್ಲಿ ಮೋಸ್ಟ್ಲಿ ನನಗೆ ಇಪ್ಪತ್ತೇಳು ಇಪ್ಪತ್ತಾರು ಇರ್ಬೇಕು ಅದು ಊರ್ಗೆ ಹೋಗ್ತಿದ್ದೆ ಇಪ್ಪತ್ತಾರು ನಾನ್ ಹೌದು ಇಪ್ಪತ್ತಾರು ತುಂಬಾ ಕೆಲಗೆ ಹೋಗ್ತಿದ್ದೆ ಫೋನ್ ಮಾಡಿದ್ರು ಅಷ್ಟೊತ್ತೆ ಭರತ್ ಸರ್ಗೆ ಜೋ ಅವರಿಗೆ ಥ್ಯಾಂಕ್ಸ್ ಹೇಳ್ಬೇಕು ಅವ್ರು ಒಪ್ಸಿ ಎಲ್ಲ ಹೇಳಿ ಇದು ಈ ಥರದ್ದೊಂದು ಇದೆ ಅದನ್ನೇ ಮಾಡ್ಸಿರ್ತಾರೆ ಅಪ್ಪು ಸರಿ ಸಿನಿಮಾ ನೋಡಿದ್ದಾರೆ ಅವ್ರ ಆಶೀರ್ವಾದ ಈಜೋಲನು ಫಸ್ಟ್ ನನಗೆ ಅದೇ ಅಂತ ನೋಡಿದ ನೋಡಿ ನನಗೆ ನನಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಗಿದೆ ಮಕ್ಕಳ ಸಿನಿಮಾ ನಾವು ದೊಡ್ಡ ದೊಡ್ಡವ್ರ ಸಿನಿಮಾ ನಾವು ಏನೋ ಮಿಕ್ಸ್ ಚೆನ್ನಾಗಿದೆ ಸರ್ ಇದು ಅಂತಂದರೆ ಆಮೇಲೆ ನನಗೆ ಏನು ನಂದು ಏನು ಹೇಳಿ ಅಂತ ಅವರು ಇದು ಒಂದು ಶಿಕ್ಷಣದ್ದು ಎಲ್ಲರ ಮಕ್ಕಳೆಲ್ಲ ಕಲಿಬೇಕು ಅದನ್ನು ಬಿಡಬೇಡಿ ಜಗತ್ತಿನ ಏನು ಬೇಕಾದ್ರೆ ಕಲಿಬೋದು ಆಸ್ತಿ ಕಲಿಬಹುದು ಅಂತಸ್ತ ಕರಿಬಿಡ್ಬೋದು ಬಟ್ಟೆ ಕಲಿಬಹುದು ವಜ್ರ ಇವ್ರು ಎಲ್ಲಾ ವಿದ್ಯೆ ಮಾತ್ರ ಯಾರು ಕಲಿಯೋಕ್ಕಾಗಲ್ಲ ಅದು ನಿಮ್ ಮೊದ್ಲಿ ಸಲ ಅನ್ನೋ ಒಂದು ಇದೇ ಸರ್ ಮಕ್ಕಳಿಗೆ ಒಂದು ಅವನು ಯಾವ್ದೋ ಒಂದು ಬಂದಿರ್ತಾನೆ ಏ ನೀನ್ ಕಾರ್ ಕೊಡ್ತೀನಿ ಕಾರ್ ಕೊಡ್ಬೇಕು ಅಂತಂದ್ರೆ ನೀನ್ ಫಸ್ಟ್ ಸ್ಟ್ಯಾಂಡ್ ಬರಬೇಕು ಅಥವಾ ಇಲ್ಲ ನೀನ್ ಫಸ್ಟ್ ಬರಬೇಕು ಸ್ಕೂಲ್ಗೆ ಅಂತಂದ್ರೆ ನಾನು ಕಾರ್ ಕೊಡ್ತೀನಿ ಅಂತ ಹೇಳಿ ಅವನ್ಗೆ ಮೋಟಿವೇಟ್ ಮಾಡಿ ಕಳ್ಸಿರ್ತಾರೆ ಇವತ್ತು ಉದ್ದೇಶ ಬೇರೆ ಆಗಿರುತ್ತೆ ನಮ್ ತಾತನ್ ಕಾರ್ ಕೂಡ ಹೋಗ್ಬೇಕು ಅಂತ ಅದು ಬೇರೆ ತರ ಆಗುತ್ತೆ ಕೂಡಸ್ಕೊಂಡು ಹೋಗ್ತಾನೆ ಅದು ನಾನು ಇಲ್ಲಿ ಹೇಳಲ್ಲ ಹೆಂಗ್ ಹೋಗ್ತಾನೆ ಅಂತ ಕಾಲು ಕುಣಿಸ್ಕೊಂಡು ಹೋಗ್ತಾನ ಅವನಿಗೆ ಮೆರವಣಿಗೆ ಮಾಡಿಸ್ತಾನೆ ಅವನಿಗೆ ತುಂಬಾ ಚೆನ್ನಾಗಿ ಮೆರವಣಿಗೆ ಮಾಡಿಸ್ತಾನೆ ಅದು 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 ಒಂದು ರೀತಿ ಒಳ್ಳೆ ಮೆರವಣಿಗೆನೇ ಅದು ಆ ಥರದ ಮೆರವಣಿಗೆ ಆಗುತ್ತೆ ಎಲ್ಲರನ್ನು ಅದಂತ ಕಾಡುವಂತ ಒಂದು ಮೆರವಣಿಗೆ ಅದನ್ನ ಅದು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಪ್ಪು ಸರ್ ಅವಾಗ ಕೇಳಿದಾಗ ಸರಿ ನನಗೆ ಭರತ್ ಅವರು ನನಗೆ ಕಲ್ಸ್ಕೊಟ್ರು ಅಂತ ಹೇಳಿ ಭರತ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬಾ ಥ್ಯಾಂಕ್ ಯು ಯಾಕಂದ್ರೆ ಅವ್ರು ತುಂಬಾ ಇಷ್ಟಪಟ್ಟು ಆಯ್ತು ನಾನು ಅದನ್ನು ಮಾಡ್ತೀನಿ ಅಂದ್ಬಿಟ್ಟು ಐದನೇ ತಾರೀಕು ಹೇಳ್ಕೊಡ್ತಾನೆ ಇಪ್ಪತ್ತಾರೀಕು ಮಾತಾಡಿ ಇಪ್ಪತ್ತೊಂಬತ್ತಕ್ಕೆ ಹಂಗೆ ಒಂದು ಸರ್ ಐದನೇ ತಾರೀಕು ನಾಲ್ನೇ ತಾರೀಕು ಮಾಡ್ತೀನಿ ಅಂತ ಮಾಡಿ ಸರ್ ನಾನು ಬರ್ತೀನಿ ಅವತ್ತು ಅಂತಂದು ಅಂದ್ಕೊಂಡ್ವಿ ಕೊನೆ ಆ ಸಮುದ್ರ ನಮ್ದು ಸೇರಲಿಲ್ಲ ಇನ್ನೊಂದು ಅದೇ ಅವ್ರ ಮನೆಯೊಂಥರ ಸಮುದ್ರ ಅಲ್ವಾ ಇನ್ನೊಂದು ಸಮುದ್ರ ಅವರು ಅದ್ರಮ್ಮ ಚೇಂಜ್ ಮಾಡ್ಕೊಂಡ್ರು ಯಾಕಂದ್ರೆ ರಗಾನವ್ರ ಮತ್ತೆ ಬೇರೆ ತರ ಏನೋ ಮಾಡ್ಬೇಕಂತ ಚೇಂಜ್ ಮಾಡ್ಕೊಂಡು ಹೇಳಿದ್ರು ಇನ್ನೊಂದು ಸಮುದ್ರ ಸೇರ್ಕೊಂಡ್ರು ಅಥವಾ ಶಿವನ ಮಾಡ್ಬೇಕು ಅಂತಿದ್ರು ಯಾವ್ದಾದ್ರು ಈ ರಂಗ ಸಮುದ್ರಕ್ಕೆ ಅದು ಸೇರ್ಕೊಂಡಿತ್ತು ನಮ್ಗಿಂತ ಬಹಳ ಖುಷಿ ಆಯ್ತು ಸರ್ ನಿಜವಾಗ್ಲೂ ಒಳ್ಳೆ ಪ್ರಯತ್ನ ಮಾಡಿದ್ರಿ ನಾನು ದೇವರ ಹೇಳ್ತೀನಿ ಕೇಳಿ ಅವ್ರ ಕಥೆ ಒಳ ಮೇಲೆ ಎಂದಿಂತ ಹೋಗುತ್ತೋ ಎಲ್ಲಿ ನಾನು ಅವತ್ತೆ ಹೇಳಿದ್ರು ಪಾಪ ಅವ್ರು ಏನೋ ಬಜೆಟ್ ಬಂದ್ ಮಾಡ್ತೀವಿ ಅಂತಂದ್ರು ಇದಾಗಲ್ಲ ಜನಪದಿರಾ ಅದು ಅಷ್ಟು ಸುಮ್ಮನೆ ನೀವು ನಿಮ್ಮದು ಸರ್ಕಾರದವ್ರು ಜಾಸ್ತಿ ಕೆಲ್ಸ ಮಾಡಿದೀರಾ ದಸರಾಕ್ ಬಂದ್ ಕಾಲಾಗಿದ್ರಲ್ಲ ಈ ದಸರಾ ಬಂತಿರಲ್ಲ ಈ ದಸರಾ ಚಲೋ ಆಗುದೇ ಹೋಗಿ ಬಮ್ಮ ಹೋಗಿ ಹೋಗಿ ಮತಿ ಹೋಗಿ ಬರ್ತೀನಿ ಮತ್ತೆ ಹೋಗ್ರಿ ಹೋಗಿ ಹೋಗಿ ಅವ್ರು ಟೀ ಮಾತಕೊಂಡು ಬಂದ್ಕೊಂಡಿರ್ತಾರೆ ಹಂಗಾಗಲ್ಲ ಅಂತಂದ್ರು ಅವರು ಇವರು ಮಾಡ್ಕೊಂಡು ಐದು ಲಕ್ಷ ಜನ ಇದ್ರ ಜಾಗಕ್ಕೆ ಅದೇ ಜತ್ತು ಜರೇ ಚೆನ್ನಾಗಿದೆ ಮಹಾರಾಷ್ಟ್ರ ಸಂಪೂರ್ಣ ಕನ್ನಡಿಗರು ಇರೋ ಜಾಗ ಕನ್ನಡಿಗರು ದೇವಸ್ಥಾನ ಪುಷರತ್ನವರು ಅವರು ಇವರು ಎಲ್ಲ ಅಲ್ಲಿ ನನಗೆ ಫಸ್ಟ್ ಮೇಲೆ ಸಿಟಿ ಬಂದ್ಬಿಟ್ಟು ನನಗೆ ಯಾಕೆ ಅಷ್ಟೇ ಹೋಗ್ತೀವಿ ನಾವು ಅಲ್ಲಿ ಆ ಲೊಕೇಶನ್ಗೆ ರೀಚ್ ಆಗಕ್ಕೆ ನಮ್ಮ ಕಾಯಿಲೆ ಆಗ್ತಿಲ್ಲ ಏನ್ ಮಾಡುದು ನಾನಸಪ್ಪ ಸಂಪತ್ ಇಬ್ರು ಕೂತಿದ್ವಿ

ತುಂಬ ನಿಂತ್ಕೊಳ್ಳೋರು ನನ್ನ ದಿನ ಭಂಡಾರ ಚೆಲ್ಲೋ ಅವರು ಮುಂಚೆ ಕೆಟ್ಟ ಬಂದು ಮನೆ ಅದೊಂಥರ ನಮಗೆ ಜೋಶ ಬರೋಂಗಂದ್ರೆ ಹೋಗಿ ಸರಿ ಎಲ್ಲ ಸರಳಕ್ಕೆ ಹೋಗಿ ಬಿಡೋರು ಅದು ಅದೆಲ್ಲ ಆಗಿ ನಿಜವಾಗ್ಲು ಅವ್ರು ಆ ಬಿಜಾಪುರ ಆಜತ್ನವ್ರ್ಗೆ ಎಲ್ಲದೂ ಕೈ ನೀಡ್ತಾವೆ ನಿಜವಾಗ್ಲಿ ಮಾಸ್ಟರ್ ನೀವು ರಿಯಲಿ ರಿಯಲಿ ಗ್ರೇಟು ಅವರೊಂದು ಅವರೆಲ್ಲ ಸೇರಿ ಒಂದು ಆರು ಜನ ಇದ್ದರು ಹಂಗಾಗಿ ಆ ಸಾಂಗ್ನ ಮುಗಿಸ್ಕೊಂಡು ಬಂದ್ವಿ ಚ ನೋಡ್ರಿ ಇಷ್ಟಪಟ್ಟಿ ಕೇರಿ ಅಂದ್ಕೋತೀವಿ ಪಿಕ್ಚರ್ ಮಾಡಿ ಒಳ್ಳೇದಾಗ್ಲಿ ಹೇಗ ಒರು ಗದಗ ಬಿಜಾಪುರ ಶಿವಮೊಗ್ಗ ಎಲ್ಲ ಸೇರಿದೆ ಮಂಗಳೂರಿನ ನೋಡಿ ಯಾವ್ದು ಮಂಗ್ಳೂರ್ ಅಂತ ಮಂಗ್ಳೂರ ಹೊರಹಾರೂಪ ನಮಗೇನು ಮನೆ ವರ್ಷದ ಮನೆಯಲ್ಲಿ ಒಂದು ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ ಪ್ರೇಕ್ಷಕರು ಅಭಿಮಾನಿ ದೇವರುಗಳು ಥಿಯೇಟ್ರ್ಗೆ ಬಂದಿದ್ದಾರೆ ಹಂಗೆ ಮುಂದೆ ಓ ಟಿ ಟಿ ಅವರು ಮತ್ತೆ ನೀವು ಇಂಥದಪ್ಪ ಇನ್ನೊಂದು ಡಿ ಟಿಮ್ ಬೇರ್ ಬಿಟ್ಟವ್ರೆ ಕನ್ನಡ ಸಿನಿಮಾಗಳಿಗೆ ನಾನ್ ಯಾಕೆ ಮುಂಚ್ಕೊಂಡು ಕೂತಾರಪ್ಪ ಇನ್ನೂ ಅರ್ಥ ಆಯ್ತಿಲ್ಲ ಓ ಟಿ ಟಿ ನೋಡ್ರೆ ಒಳ್ಳೆ ಸಿನಿಮಾ ಬರ್ತಾವೆ ಕ್ಯಾಟ್ ಸಿನ ಸಿನಾ ಗೊತ್ತ ಬೇಜಾನ್ ಬರ್ತಾವಪ್ಪ ಅವನು ಇದು ಯಾಕೆ ಕನ್ನಡಕ್ಕೆ ಮಾತ್ರ ಮಾರ್ಕ್ ಹಾಕೊಂಡು ಕೂತವ್ರೆ ಗೊತ್ತಿಲ್ಲ ಕೊನೆಗೂ ನಾವೆಲ್ಲಾನು ಹಳೆ ಕಾಲದ ಒಂಥರ ಪ್ರೇಕ್ಷಕರು ಮುಂದೆನೇ ಬಂದಿದ್ದೀವಿ ಪ್ರೇಕ್ಷಕರೇ ಥಿಯೇಟ್ರ್ ಬರಬೇಕು ನೀವೇ ನೋಡಬೇಕು ಅಣ್ಣ ನೀವು ಇಂತಿರೋ ಊಟನವರು ಊನಪ್ಪ ನೀವೇನ ಮಾಡ್ರಪ್ಪ ಸೋಮ್ ಸುಮ್ನೆ ಮಾಡ್ಕೊಳಕ್ ಸುಮ್ ಯಾಕೆ ನೀವೇ ನೋಡ್ಬನ್ ಸುಮ್ನೆ ಬಿಡಿ ಏನೋ ಮಾಡ್ರಪ್ಪ ನೀವು ಮಾಡಿ ತುಂಬಾ ಕನ್ನಡವಾಗಿ ಊಟ ಗೊತ್ತಿಲ್ಲ ಇವು ಹೇಳೋದು ನಮ್ಗೆ ಹೂವು ಹೇಳೋದು ಹೂವಾಗ್ ಇಂತ ಬಂದ್ ಮಾಡಿ ಯಾಕೆಂದ್ರೆ ಮತ್ತೆ ನಾವು ನಮ್ಗೆ ಓವರ್ಸಿ ಸ್ಮಾರ್ಟ್ ಮಾರ್ಕೆಟ್ ಅಂತ ನಿಮ್ಗೆ ಗೊತ್ತು ನಮ್ಗೆ ಇಲ್ಲ

ಸರ್ ಮಿಸ್ ಹೊಡಿದೀಯ ಮಿಸ್ ಹೊಡಿದೀವಿ ಅಂತ ನನಗೆಲ್ತ್ರಿ ಅನ್ಸಿರು ಮಿಸ್ ಹೊಡಿದೀರ ಹ್ಞೂ ಹಂಗಾಯ್ತು ಏನೋ ಬಿಡ್ಲಿಲ್ಲ ಮಾಸ್ಟರ್ ಎಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ವಾಗೀಶರ ನನ್ಗೆ ಫಸ್ಟ್ ತುಂಬಾ ಮೊದಲೇ ಕೇಳ್ತೀನಿ ಸರ್ನಾ ಎಲ್ಲರೂ ಚೆನ್ನಾಗಿ ಉಂತ್ರ ತುಂಬಾ ಭಕ್ತಿಯಿಂದ ಇದನ್ನ ಮಾಡಿದ್ರ ಅದ್ರದ್ದೊಂದು ಪಾತ್ರ ಹಾಕ್ಬೋದು ಬಹಳ ಖುಷಿಯಿಂದ ಹಾಕ್ಬಿಟ್ರಂತೆ ಏನೋ ಗೊತ್ತಿಲ್ಲ ರಂಗಣನೂ ತುಂಬಾ ದೊಡ್ಡ ದೊಡ್ಡ ಮಾತ್ರ ಹೇಳಿದರು ಅವರೇ ನಾನು ಹೇಳಿದೀನಿ ಅಂತಂದ್ರೆ ನಾನು ಏನ್ ಮಾಡಲ್ಲ ಅಯ್ಯೋ ನಮ್ ಇದೀವಲ್ಲ ಅಂತ ೇ ದೊಡ್ಡವರು ಅವ್ರದ್ದು ಎಷ್ಟು ಹೀರೋಗಳನ್ನ ಎಷ್ಟು ಹೀರೋಗಳು ಎಷ್ಟು ಸಿನಿಮಾಗಳನ್ನ ಹಲವಾರು ಸಿನಿಮಾ ಮಾಡಿ ರಾಜ್ಕುಮಾರ್ ಅವ್ರು ನಿಮಗೆ ಗೊತ್ತು ಇತಿಹಾಸವನ್ನ ಭಕ್ತಿ ಪಂಥವನ್ನು ರಾಜ್ಕುಮಾರ್ ಅವರು ಕನ್ನಡಕ್ಕೆ ತರದೇ ಎದ್ದಿದ್ರೆ ಜನಕ್ಕೆ ಯಾವುದು ಯಾವುದು ಗೊತ್ತಾಗ ಇತಿಹಾಸ ಆಗ್ಬೇಕು ಆಗ್ಬೋದು ಜನಪದ ಆಗ್ಬೋದು ಸಾಮಾಜಿಕ ಆಗ್ಬೋದು ಸಾಂಸ್ಕೃತಿಕ ಜೀವನ ಶೈಕ್ಷಣಿಕ ಜೀವನ ಯಾವುದೂ ಗೊತ್ತಾಗ್ತಿರ್ಲಿಲ್ಲ ಅಂತ ಮನೆ ಅವರು ನಾನು ಇಲ್ಲಿ ಸಿನಿಮಾದಲ್ಲಿ ಇದ್ದೀನಿ ಅಂದರೆ ನಾವು ನಿಜವಾಗ್ಲೂ ನಾವು ಏನು ಏನು ಮಾತಾಡೋದು ತುಂಬ ದೊಡ್ಡ ಮಾತು ಎಲ್ಲರ ಪ್ರೋತ್ಸಾಹ ಸಹಕಾರ ಸಹಾನುಭೂತಿ ಕಲಾವಿದ್ರು ತಂತ್ರಜ್ಞರು ವೇದಿಕೆ ಮೇಲೆ ಒಂದು ಗ್ರೂಪ್ ಫೋಟೋ ಇರುತ್ತೆ ರಂಗ ಸಮುದ್ರ ಸಿನಿಮಾದಲ್ಲ ಕಲಾವಿದ್ರು